ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ಜಗದೀಶ್ ವಿರಕ್ತಮಠ ಆಯ್ಕೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ತಾಲೂಕು ಅಧ್ಯಕ್ಷ ಹಾಗೂ ರಾಜ್ಯ ಪದಾಧಿಕಾರಿಗಳ ಚುನಾವಣೆ ಪಟ್ಟಣ ನೌಕರರ ಭವನದಲ್ಲಿ ನಡೆಯಿತು. ನೌಕರರ ಸಂಘದ ತಾಲೂಕು ನೂತನ ಅಧ್ಯಕ್ಷರಾಗಿ ಶಿಕ್ಷಕರಾದ ಜಗದೀಶ್ ವಿರಕ್ತಮಠ ಅವರು 21 ಮತಗಳನ್ನು ಪಡೆದು ಆಯ್ಕೆಯಾದರು. ಇವರ ಪ್ರತಿಸ್ಪರ್ಧಿ ಹಿಂದಿನ ಅಧ್ಯಕ್ಷರಾಗಿದ್ದ RM ಹೊಲ್ತಿಕೋಟಿಯವರು 12 ಮತಗಳನ್ನು ಪಡೆದು ಪರಾಜಿತಗೊಂಡರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಮಂಜುನಾಥ್ ಅಂಗಡಿ 18 ಮತ ಪಡೆದು ರಾಜ್ಯ ಪರಿಷತ್ ಸ್ಥಾನಕ್ಕೆ ಆಯ್ಕೆಯಾದರು. ಇವರ ಪ್ರತಿಸ್ಪರ್ಧಿ ಶಿಕ್ಷಕ ಶಿವಾನಂದ ಚಿಕ್ಕನರ್ತಿ 15 ಮತಗಳನ್ನು ಪಡೆದು ಪರಾಭವಗೊಂಡರು. ಆರೋಗ್ಯ ಇಲಾಖೆಯ ನವೀನ್ ಗೂಳೇರವರು 17 ಮತಗಳನ್ನು ಪಡೆದು ಖಜಾಂಚಿಯಾಗಿ ಆಯ್ಕೆಯಾದರು. ಪ್ರತಿಸ್ಪರ್ಧಿ ಸಂತೋಷ್ ಲಮಾಣಿ ಅವರು 16 ಮತ ಪಡೆದು ಪರಾಭವಗೊಂಡರು. 34 ನಿರ್ದೇಶಕರ ಮತಗಳಿದ್ದು ಅದರಲ್ಲಿ 33 ಮತಗಳು ಚಲಾವಣೆಯಾಗಿ ಹಿಂದುಳಿದ ವರ್ಗಗಳ ಇಲಾಖೆಯ ಗೀತಾ ಬೀಳಗಿ ಅವರು ಮತದಾನ ಮಾಡಿಲ್ಲ. ಚುನಾವಣಾಧಿಕಾರಿಗಳಾಗಿ SB Kalabhavi ಅವರು, SN Mariyappa ಗೌಡರು ಇದ್ದರು. ಮತಗಟ್ಟೆ ಹಾಗೂ ಮತ ಎಣಿಕೆ ಅಧಿಕಾರಿಗಳಾಗಿ ಡಾಕ್ಟರ್ DN ದೊಡ್ಡಮನಿಯವರು, LL ನಡುವಿನ ಮನೆಯವರು ಕಾರ್ಯನಿರ್ವಹಿಸಿದರು. Basavaraj Angadi, MY Anchutageri, Kumar Mudkannavar, VS Nagalotimath, CS Gyanappanavar, Pramod Patil, Rudrayya Hubballimath, Sharif Harijan, Mahesh Dudikoppa, Ravi Allapur, Shivakumar Paravapur, Raju Huchannavar, IV Javadi, Manjunath Madlingnavar, Parashuram Rajput ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, Dharwad.
ತಡ್ರಿ, ಒಂದು ಸ್ವಲ್ಪ ಅಷ್ಟೇ ಐತೆ. ಇನ್ನೊಂದು ಸ್ವಲ್ಪ ಹಿಂದೆ ತುಡುಕಲಪ್ಪ. ಸೆಂಟರ್ ಪಾಯಿಂಟ್ ಇದೆ, ಇನ್ನೊಂದು ಸ್ವಲ್ಪ. Thank you.
ಎಲ್ಲ ಸರ್ಕಾರಿ ನೌಕರ ಬಂಧುಗಳೇ ಹಾಗೂ ನಮ್ಮೆಲ್ಲರ ಹಿತೈಷಿಗಳೇ, ಆತ್ಮೀಯರೇ, ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಮತ್ತು ಖಜಾಂಚಿಗಳು, ರಾಜ್ಯ ಪರಿಷತ್ ಸದಸ್ಯರಿಗೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಸರ್ವರ ಆಶೀರ್ವಾದದ ಫಲವಾಗಿ ನಾವು ಎರಡೂ ತಂಡಗಳಿಂದ ಮೂರು ಜನ, ಎರಡೂ ತಂಡಗಳಲ್ಲ, ಒಂದು ತಂಡದಿಂದ ಮೂರು ಜನರಾಗಿ ಆಯ್ಕೆಯಾಗಿದ್ದೇವೆ ಅಂತೇಳಿ ತಮ್ಮೆಲ್ಲರೂ ಆಶೀರ್ವಾದ ಮಾಡಿದ್ದೀರಿ. ಅದನ್ನು ಸಮಸ್ತ ಸರ್ಕಾರಿ ನೌಕರ ಬಂಧುಗಳಿಗೆ ಮತ್ತು ಹಿತೈಷಿಗಳಿಗೆ ನಮ್ಮ ಗೆಲುವನ್ನು ಅರ್ಪಿಸ್ತೇನೆ. ಇದು ನಮ್ಮೆಲ್ಲರ ನೌಕರರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪಾವಿತ್ರ್ಯತೆಯನ್ನು ಕಾಯ್ದುಕೊಂಡು ಎಲ್ಲ ನೌಕರರು ಏನು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಮತವನ್ನು ಹಾಕಿದ್ದಾರೆ, ಅವ್ರಿಗೆಲ್ಲರಿಗೂ ನಮ್ಗೆ ಹಾಕಿರ್ತಕ್ಕಂಥ ಮತಕ್ಕೆ ಕೂದಲೆಳೆಯಷ್ಟು ಚ್ಯುತಿ ಬರದಂತೆ ನೌಕರ ಸಂಘವನ್ನು ತಮ್ಮೆಲ್ಲರ ಸಹಕಾರ, 34 ಜನಪ್ರತಿನಿಧಿಗಳು ಹಾಗೂ 1221 ಸರ್ಕಾರಿ ನೌಕರರು ಹಾಗೂ ಜನಪ್ರತಿನಿಧಿಗಳು ಕಲಘಟಗಿ ತಾಲೂಕಿನ ಸಮಸ್ತ ಬಳಗದ ಪರವಾಗಿ ಈ ನೌಕರ ಸಂಘವನ್ನು ನಾವೆಲ್ಲರೂ ಮುನ್ನಡೆಸ್ಕೊಂಡು ಹೋಗ್ತೇವೆ. ತಮ್ಮೆಲ್ಲರ ಸಹಕಾರ, ಹಿಂದಿನವರಾಗಿರ್ಬೋದು, ಎಲ್ಲ ಸರ್ವರ ಸಹಕಾರ ಇಲ್ಲಿ NPSನ ತಮ್ಮೆಲ್ಲರ ಕರುಣೆ, ಪ್ರೀತಿ ಇಂದು ಸಂಕಲ್ಪವಾಗಬೇಕಾಗಿದೆ. ನಮ್ಮೆಲ್ಲರ ಹೋರಾಟಕ್ಕೆ, ನೌಕರರ ಪರವಾಗಿನ ಕಾಳಜಿಗೆ ತಾವೆಲ್ಲರೂ ಸಹಕಾರವನ್ನು ಹಾಕಿದ್ದಕ್ಕೆ ಸರ್ವರಿಗೂ ಧನ್ಯವಾದಗಳನ್ನ.
ಬರೋಣ.